ಅದ್ರ ಬಗ್ಗೆ ಏನು ಹೇಳ್ತೀರಾ ಹೇಳಿ.
ಜನಗಳಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಾಯ್ತಾ ಇಲ್ಲ ಈಗಿನ ಯೂತ್ಸ್ಗೆ. ನಿಮಗೆ ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತೇನ್ರೋ? ಗೊತ್ತಾ? ಬ್ಲ್ಯಾಕ್ ಟಿಕೆಟ್ ಆ ಸಿನಿಮಾ ನೋಡೋ ಅನುಭವ ಗೊತ್ತಾ? 10:30 ಶೋಗೆ 5:30ಗೆ ಬೆಳಗ್ಗೆ ಹೋಗಿ ಥಿಯೇಟ್ರ್ ಮುಂದೆ ಹೊಡೆದಾಡ್ಕೊಂಡು ಟಿಕೆಟ್ ಸಿಕ್ಲ ಅಂತ ಹರಿದಾಡ್ಕೊಂಡು ಬ್ಲ್ಯಾಕ್ ಟಿಕೆಟ್ ತೊಗೊಂಡು ನೋಡ್ತಾರೆ. ಅದು ಚಿತ್ರರಂಗ ಸುವರ್ಣಯುಗ. ಅದು ನಿಜವಾದ ಚಿತ್ರರಂಗದ ಏಳಿಗೆ ಅಂದರೆ ಎಲ್ಲ ಆನ್ಲೈನ್ ಬುಕ್ ಮಾಡೋದಂತೆ. ಅದು ಒಬ್ಬ 6 ಜನ 7 ಜನ ಇರ್ತಾರೆ, ಕೇಳಿದ್ರೆ ಹೌಸ್ಫುಲ್ಲು ಅಂತ ಹಾಕಬಿಡುದು. ನೀವು ಸುಳ್ಳು ಸುಳ್ಳು ಹಾಕೊಂಡು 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 ಥಿಯೇಟ್ರನ್ನೇ ಸಾಯಿಸ್ಬಿಟ್ರಿ. 50 ವರ್ಷದ ಇತಿಹಾಸ, 40-50 ವರ್ಷದ ಇತಿಹಾಸದ ಕಾವೇರಿ ಚಿತ್ರಮಂದಿರ ಇವತ್ತು ಮಣ್ಣಾಯಿತು. ಒಬ್ಬ ನಟ ಅದೇನು ಅಂತ ಹೇಳಿದ್ರೆ, ಒಬ್ಬ ಸ್ಟಾರ್ ನಟನ 10 ಸಿನಿಮಾ ಸೋತಾಗ ಎಷ್ಟು ನೋವಾಗುತ್ತೋ, ಒಂದು ಥಿಯೇಟ್ರ್ ಮುಚ್ಚಿದಾಗ ನಮಗಾಗುತ್ತೆ. ಆ ಕಲಾವಿದ ಅನುಭವಿಸ್ಬೇಕು. ಸರ್, 3 ವರ್ಷಕ್ಕೊಂದು ಸಿನಿಮಾ ಬರ್ತದೆ ಸರ್ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನು ಸರ್ ಮಾಡಮ್ಮ? ಸರ್ ನನಗೆ ಯಾವ ಬೇಡ ಬಿಟ್ಟಿಲ್ಲ ಸರ್. ಎಷ್ಟೋ ಜನ ಅನ್ಕೋತಾರೆ ನಂಗೆ ಬೇಡ ಬಿಟ್ಟಿಲ್ಲ, ಸ್ಮೋಕು ಡ್ರಿಂಕು ಯಾವ ಬೇಡ ಬಿಟ್ಟು ಇಲ್ಲ. ನಂಗೆ ಇರೋದು ಒಂದೇ ಒಂದು ಅಡಿಕ್ಟ್, ನಾನು ಸಿನಿಮಾ ಅಡಿಕ್ಟ್. ನಾನು ಸಿನಿಮಾನ ಥಿಯೇಟ್ರಲ್ಲಿ ಎಷ್ಟು ನೋಡ್ತೀನಿ ಅಂದರೆ ಅಂತಲ್ಲ. ಈಗ ಥಿಯೇಟ್ರ್ ಯಾವ ಪರಿಸ್ಥಿತಿಗೆ ಹೊಟ್ಟೋಗೋದೆ ಅಂತ ಹೇಳಿದ್ರೆ ಇಷ್ಟು ದುರಂತ ಅಣ್ಣ. ಥಿಯೇಟ್ರ್ಗಳು ಹೊಡೆದಾಗ್ತವ್ರೆ ಅಂದರೆ ಒಬ್ಬ ನಟ ಏನು ಯೋಚನೆ ಮಾಡ್ಬೇಕು ಗೊತ್ತಾ? ನಂದು 5 ಸಿನಿಮಾ ಡಿಸಾಸ್ಟರ್ ಆದಾಗ ಏನು ನೋವಾಗುತ್ತೋ, ಒಂದು ಥಿಯೇಟ್ರ್ ಮುಚ್ಚಿದಾಗ ಆ ನಟನ್ಗೆ ಆಗಬೇಕು. ಅದು ನಿಜವಾಗ ಥಿಯೇಟ್ರ್ ಉಳಿಸ್ಕೊಳ್ಳೋ ಸಂಸ್ಕೃತಿ ಅಣ್ಣ. ಅಣ್ಣವರು, ವಿಷ್ಣು ಸರು, ಅಂಬರೀಷ್ ಅವರು 90 ವರ್ಷದಿಂದ ಕಟ್ಟಿದಂಥ ಚಿತ್ರರಂಗ ಇದು. ಇವತ್ತು ಆ ಚಿತ್ರರಂಗಕ್ಕೆ ನೆಕ್ಸ್ಟ್ ಜನ್ರೇಷನ್ ನಾವು ಥಿಯೇಟ್ರನ್ನೇ ಕೊಡೋಕಾಯ್ತು ಅಣ್ಣ. 100ನೇ ವರ್ಷ ಇನ್ನು 10 ವರ್ಷಕ್ಕೆ ಚಿತ್ರರಂಗ ಇರುತ್ತಾ? ನಿಮ್ಗೆ ಅನ್ಸುತ್ತಾ ಇರುತ್ತೆ ಅಂತ ಅನ್ಸುತ್ತಾ? Do you feel, ನಿಮಗೆಲ್ಲ ಅನ್ಸುತ್ತಾ ಚಿತ್ರರಂಗ ಇರುತ್ತೆ ಅಂತ? ಇಂಥ ದರಿದ್ರ ವ್ಯವಸ್ಥೆಗೆ ಹೊರಟೋಗಿದ್ದೀವಿ ಕಣ್ರಪ್ಪ. ದಯವಿಟ್ಟು ವರ್ಷಕ್ಕೆ. ಆಮೇಲೆ ಇನ್ನೊಂದೇನು ಅಂದರೆ ಟಿಕೆಟ್ ರೇಟ್ ಕಡಿಮೆ ಮಾಡೋದು ಓಕೆ, ಜೊತೆಗೆ ಸಣ್ಣ ಸಣ್ಣ ಸಿನಿಮಾನ ಉಳಿಸಿ. ಆಮೇಲೆ ದೊಡ್ಡ ದೊಡ್ಡ ಸಿನಿಮಾನ ಇವರೇನೋ 50 ಕೋಟಿಗೆ ಹೋಯ್ತೆ, 100 ಕೋಟಿ ಡಬ್ಬಿಂಗ್ ರೈಟ್ಸ್ ಹೋಯ್ತೆ, ಸ್ಯಾಟಲೈಟ್ ಹೋಯ್ತೆ, ಬಿಟ್ಬಿಟ್ರು. ಅದೇ ದುಡ್ಡಲ್ಲಿ 30 ಚಿಕ್ಕ ಸಿನಿಮಾ ತಗೊಳ್ಳಿ, ಆ ನಿರ್ಮಾಪಕನಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಇನ್ನೂ 50 ಸಿನಿಮಾ ಮಾಡ್ತಾನೆ, ಇನ್ನೊಂದು 200 ಜನ ಕಾರ್ಮಿಕರು ಊಟ ಮಾಡ್ತಾರೆ ಪ್ರತಿದಿನ. ಪ್ರತಿದಿನ ಒಂದು ಸಿನಿಮಾಯಿಂದ 200 ಜನ ಕಾರ್ಮಿಕ. ಇದೆಲ್ಲ ಬಿಟ್ಬಿಟ್ರಿ. ಒಂದೇ ಒಂದು ಪ್ಯಾನ್ ಇಂಡಿಯಾ ಬರ್ತದೆ, 3 ವರ್ಷಕ್ಕೊಂದ್ಸಲ ಥಿಯೇಟ್ರ್ ಬಂದರೆ ಎಲ್ಲಿ ಉದ್ಧಾರ ಆಯ್ತೆ ಚಿತ್ರರಂಗ? ನಮಗೆ ಪ್ಯಾನ್ ಇಂಡಿಯಾನೇ ಬೇಡ ಗುರು, ನಿಮ್ಮಿಂದ ಆಗ್ಬೇಕಾದ ಏನೇನೂ ಇಲ್ಲ. 3 ವರ್ಷಕ್ಕೂ ಅಲ್ಲ, ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಗೊತ್ತಾ? ಪ್ಯಾನ್ ಇಂಡಿಯಾದಂದ್ರೆ ಏನು ಅಂತ ಹೇಳ್ತೀನಿ ಕೇಳಿ. ತೆಲುಗುಯಿಂದ ಒಬ್ಬ ನಟ ಕರ್ಕೊಬಾರ್ದು, ತೆಲುಗುಯಿಂದ, ತಮಿಳಿಂದ ಒಬ್ಬ, ಮಲಯಾಳಮಿಂದ ಒಬ್ಬ ನಟ ಕರ್ಕೊಬಾರ್ದು, ಕೂದಲೇ ಇರಕ್ಕಿಲ್ಲ. ಅವ್ನಿಗೆ ಹೇರ್ ಸ್ಟೈಲಿಸ್ಟ್ ಅಂತ ಒಬ್ಬ, ಅವ್ನು ವಿಗ್ ಮೇಕರ್ ಅಂತ ಒಬ್ಬ, ಅವ್ನ ಅಸ್ಟೆಂಟ್ ಒಬ್ಬ, ಟಚಪ್ ಮಾಡೋಕ್ಕೊಬ್ಬ, ಮುಖ ಒರ್ಸಕ್ಕೊಬ್ಬ, ಬೇವ್ರು ಒರ್ಸಕ್ಕೊಬ್ಬ, ಟವಲ್ ತಗೊಂಡು ಹಿಂಗೆ ಟಚಪ್ ಮಾಡೋಕ್ಕೊಬ್ಬ. ಅವ್ನು ಬಂದ್ರೆ 10ರಿಂದ 12 ಜನ ಬರ್ತಾರೆ. ಅದೇ ದುಡ್ಡಲ್ಲಿ 5-6 ಸಾವಿರ ರೂಪಾಯಿ ಕೊಟ್ಬಿಟ್ರೆ ನಮ್ಮ ಸಣ್ಣ ಸಣ್ಣ ಕಲಾವಿದ್ರು ಊಟ ಮಾಡ್ಕೊಳ್ಳಲ್ವಾ? ಅದು ಚಿತ್ರರಂಗದ ಒಳಿತು ಅಂದರೆ ಪ್ಯಾನ್ ಇಂಡಿಯಾ ಅಲ್ಲ, ಅಲ್ಲಿಂದಲೇ ಕರ್ಕೊಬರ್ತಾರೆ.